ನಮಸ್ಕಾರ ಕರ್ನಾಟಕ, Inspire Karnataka ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸುನ್ ತ್ಸು ಸುಮಾರು ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಬದುಕಿದ್ದ ಚೀನಾದ ಸೇನಾ ದಂಡನಾಯಕ. ಆತ ಬರೆದ the art of war ಪುಸ್ತಕ ಏಷ್ಯಾ, ಯುರೋಪ್, ಅಮೆರಿಕ ಸೇರಿದಂತೆ ಜಗತ್ತಿನ ಬಹುತೇಕ ಭಾಗಗಳನ್ನು ಪ್ರಭಾವಿಸಿದ ಗ್ರಂಥ. ಈ ಸಮರ ಕಲೆ ಗ್ರಂಥವು ಯುದ್ಧ ಭೂಮಿಯ ಕಾರ್ಯತಂತ್ರ ವಿವರಗಳ ಜೊತೆಗೆ ಬದುಕಿನ ಯುದ್ಧ ಗೆಲ್ಲುವ ಕುರಿತು ಕೂಡ ಹೇಳತೊಡಗಿದೆ. ಇವತ್ತಿನ ಮ್ಯಾನೇಜ್ಮೆಂಟ್ ಗುರುಗಳ ಪೈಕಿ ಇದೊಂದು ಕೃತಿಯ ಉಲ್ಲೇಖ ಮಾಡದವರ ಸಂಖ್ಯೆ ಬಹು ವಿರಳ. ಬನ್ನಿ, the art of ವಾರ್ನಲ್ಲಿ ಉಲ್ಲೇಖ ಆಗಿರುವ ನಮ್ಮ ನಿತ್ಯ ಬದುಕಿಗೆ ಹಾಗೂ ಬಿಸ್ನೆಸ್ಗೆ ಉಪಯುಕ್ತವಾದ ಹೇಳಿಕೆಗಳನ್ನು ನೋಡೋಣ. ಯಾವಾಗ ಹೋರಾಡಬೇಕು ಮತ್ತು ಯಾವಾಗ ಹೋರಾಡಬಾರದು ಎಂದು ತಿಳಿದವನು ಮಾತ್ರ ಯುದ್ಧ ಗೆಲ್ಲುತ್ತಾನೆ. ಯುದ್ಧ ಯಾವಾಗ ಮಾಡಬೇಕು ಮತ್ತು ಯಾವಾಗ ಮಾಡಬಾರದು ಎನ್ನುವ ಸ್ಪಷ್ಟತೆ ಯೋಧನಿಗೆ ಇರಬೇಕು. ಇಲ್ಲವಾದರೆ ಸೋಲೇ ಗತಿ. ಯುದ್ಧ ಮಾಡದೆಯೇ ಶತ್ರುವನ್ನು ಗೆಲ್ಲುವುದೇ ಪರಮೋಚ್ಚ ಸಮರ ಕಲೆ. ನೀನು ಬಲಿಷ್ಠನಾಗಿದ್ದಾಗ ದುರ್ಬಲನಂತೆ ನಟಿಸು, ದುರ್ಬಲನಿದ್ದಾಗ ಬಲಿಷ್ಠನಂತೆ ತೋರ್ಪಡಿಸಿಕೋ. ನಿಜವಾದ ವೀರರು ಯುದ್ಧ ಭೂಮಿಗೆ ತೆರಳುವ ಮೊದಲೇ ವಿಜಯ ಸಾಧಿಸುತ್ತಾರೆ. ವೀರರಲ್ಲದವರು ಯುದ್ಧ ಭೂಮಿಗೆ ತೆರಳಿದ ನಂತರ ವಿಜಯಕ್ಕಾಗಿ ಹಂಬಲಿಸುತ್ತಾರೆ. ನಿಮ್ಮ ಸ್ನೇಹಿತರನ್ನು ಹತ್ತಿರ ಇರಿಸಿಕೊಳ್ಳಿ, ಶತ್ರುಗಳನ್ನು ಇನ್ನಷ್ಟು ಹತ್ತಿರ ಇರಿಸಿಕೊಳ್ಳಿ. ಒಬ್ಬ ನಿಜವಾದ ನಾಯಕ ತಾನು ಮಾದರಿ ಆಗುವ ಮೂಲಕ ತಂಡವನ್ನು ಮುನ್ನಡೆಸುತ್ತಾನೆಯೇ ವಿನಃ ಬಲಪ್ರಯೋಗದಿಂದಲ್ಲ. ಅವಕಾಶಗಳನ್ನು ಬಳಸಿಕೊಂಡಾಗ ಮಾತ್ರ ಅವುಗಳ ಸಂಖ್ಯೆ ದುಪ್ಪಟ್ಟಾಗುತ್ತವೆ. ಉಪಾಯವಿಲ್ಲದ ಕಾರ್ಯತಂತ್ರ ವಿಜಯ ಸಾಧನೆಯನ್ನು ನಿಧಾನಗೊಳಿಸುತ್ತದೆ. ಕಾರ್ಯತಂತ್ರವಿಲ್ಲದ ಉಪಾಯ ಸೋಲಿಗೆ ನಾಂದಿಯಾಗುತ್ತದೆ. ಶತ್ರು ಸುಧಾರಿಸಿಕೊಳ್ಳತೊಡಗಿದಾಗ ಆತ ಕೆಲಸಕ್ಕೆ ತೊಡಗುವಂತೆ ಮಾಡಿ. ಪುಷ್ಕಳ ಭೋಜನ ದೊರೆಯುತ್ತಿದ್ದಾಗ ಹಸಿವಿನಿಂದ ನರಳುವಂತೆ ಮಾಡಿ. ಒಂದೆಡೆ ನೆಲೆ ನಿಲ್ಲತೊಡಗಿದಾಗ ಪ್ರಯಾಣಿಸುವಂತೆ ಮಾಡಿ. ಯುದ್ಧ ಭೂಮಿಯಿಂದ ಶತ್ರು ಹಿಂದೆ ಸರಿಯತೊಡಗಿದರೆ ಅದಕ್ಕೆ ತಕ್ಕ ಅವಕಾಶ ಕಲ್ಪಿಸಿ. ಯುದ್ಧ ಶುರುವಾಗುವ ಮುನ್ನವೇ ಗೆಲ್ಲುವವನು ವೀರ. ಯುದ್ಧ ಮಾಡದೆಯೇ ಗೆಲ್ಲುವುದು ಅತ್ಯುತ್ತಮ ಕಾರ್ಯತಂತ್ರ. ತನ್ನ ಮತ್ತು ಶತ್ರುಗಳ ಸಾಮರ್ಥ್ಯವನ್ನು ಸಮಗ್ರವಾಗಿ ಅರಿತುಕೊಳ್ಳುವುದೇ ವಿಜಯದ ಕೀಲಿಕೈ. ಯುದ್ಧ ಭೂಮಿಯ ಭೌಗೋಳಿಕ ವಿವರ, ಹವಾಮಾನ, ಶತ್ರು ಮತ್ತು ಮಿತ್ರರ ನಡೆ ಇವುಗಳನ್ನು ಕೂಲಂಕುಷವಾಗಿ ಅರಿತು ಕಾರ್ಯತಂತ್ರ ರೂಪಿಸಿದರಷ್ಟೇ ಜಯ. ನಿಮ್ಮನ್ನು ಮತ್ತು ಶತ್ರುವನ್ನು ಸಮಗ್ರವಾಗಿ ಅರಿತರೆ ನೂರು ಯುದ್ಧ ಎದುರಾದರೂ ನೀವು ಆತಂಕ ಪಡಬೇಕಿಲ್ಲ. ನಿಮ್ಮನ್ನು ಮಾತ್ರ ಅರಿತುಕೊಂಡು ಶತ್ರುವನ್ನು ಅರಿಯದೇ ಹೋದರೆ ಯುದ್ಧ ಗೆದ್ದರೂ ಅದೊಂದು ಸೋಲೇ ಸರಿ. ಇನ್ನು ಶತ್ರುವನ್ನು ಅರಿಯದೆ ನಿಮ್ಮನ್ನೂ ಅರಿಯದೆ ಹೋದರೆ ಪ್ರತಿ ಯುದ್ಧದಲ್ಲೂ ಸೋಲು ಶತಸಿದ್ಧ.
ಸಿಟ್ಟು ಬಂದಾಗ ನಿರ್ಧಾರ ಕೈಗೊಳ್ಳಬೇಡ. ದುಃಖವಾದಾಗ ಎಲ್ಲವನ್ನೂ ಹೇಳಿಬಿಡಬೇಡ. ಕೋಪ, ಆಕ್ರೋಶ ಬಂದಾಗಲೆಲ್ಲ ಹೊಡೆದಾಡುವ, ಸೆಣಸುವ ಉಮೇದು ತೋರಿದರೆ ಗಾಯ ಹೆಚ್ಚಾಗುತ್ತದೆ ವಿನಃ ನಮ್ಮ ಆಕ್ರೋಶಕ್ಕೆ ಉತ್ತರ ಸಿಗುವುದಿಲ್ಲ. ಮೌನ ಒಂದು ಪ್ರಬಲವಾದ ಆಯುಧ, ಒಂದು ಶಕ್ತಿ. ಇದನ್ನು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಬೇಕು. ಸರಿಯಾದ ಸಮಯದಲ್ಲಿ ಮೌನವನ್ನು ಸದ್ಬಳಕೆ ಮಾಡಿಕೊಳ್ಳುವುದು ಯುದ್ಧ ಗೆಲ್ಲುವ ಅತ್ಯುತ್ತಮ ಕಾರ್ಯತಂತ್ರ. ಕಡಿಮೆ ಮಾತನಾಡಿ ಹೆಚ್ಚು ಆಲಿಸಿದಷ್ಟು ಇತರರ ಬಗೆಗಿನ ವಿವರಗಳು ನಮಗೆ ಬಿಚ್ಚಿಕೊಳ್ಳುತ್ತಾ ಹೋಗುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಹಂಚಿಕೊಳ್ಳಿ. ಇಂತಹ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು.